ಮೊಹಮ್ಮದ್ ಸಲೀಂ ಸರ, ಅತ್ತಪ್ಪ ನಮ್ಮ ತಮ್ಮ ಸರ. ನಿನ್ನೆ ರಾತ್ರಿ ಜಯದ್, ಆಮೇಲೆ ತೊಯ್ದ್, ಆಮೇಲೆ ಚೋರ್ ಫಾರೂಕ್, ಆಮೇಲೆ ಇನ್ನೊಬ್ಬ ಇದಾರೆ ಸರ್. ನಿನ್ನೆ ರಾತ್ರಿನೇ ಮನೆಗೆ ಹೋಗಿ ಬಾಲ್ಯ ಮನೆಗೆ ಹೊರಗೆ ಗಂಡು ಸೋಮನ ಚಕ್ಕ ಸೋಮನ ಅಂತ ಬೈದಾಡಿ, ಆಮೇಲೆ ಅವ ಬೆಳಗ್ಗೆ ಎದಿರಿ ಬೆಂಡಿಗಿರಿಗೆ ಹೋಗಿ ಸರ ಕಂಪ್ಲೇಂಟ್ನು ಕೊಟ್ಟ ಸರ್. ಮಧ್ಯಾಹ್ನ 2 ಗಂಟೆ ಅವರು 6 ಗಂಟೆ ಬರ್ರಿ ಸಾಹೇಬ್ರು ಬರ್ತಾರೆ ಅವಾಗ ತೊಗೊಂತೀವಿ ಅಂತ ಕಳ್ಸಿದ್ರು ಒಳ್ಳೆ ಸರ. ಆಮೇಲೆ ಮಧ್ಯಾಹ್ನ ಸರ 5 ಗಂಟೆ ಬರಾತಿದ್ದ ಸರ. ಇವ ಜಯದ ಇವತ್ತು ಇವ್ರು ನಾಲ್ಕು ಮಂದಿ ಏನು ಹೆಸರು ಹೇಳತ್ತಿ ನೋಡಿ ಸರ. ಇವ್ರು ನಾಲ್ಕು ಮಂದಿ ಬಂದು ಸರ್ ಬುಡ್ಡು ಪಾನ್ ಶಾಪ್ ಕಡೆ ಚಾಕು ಹಾಕ್ಯಾರ ಸರ. ಕ್ಯಾಮ್ರಾ ಐತಿ, ಎಲ್ಲ ಓಪನ್ ಐತಿ ಸರ್. ಅದು ಕ್ಯಾಮ್ರಾನ ತೋರಿಸ್ತೀವಿ. ಇದು ಮಹಮೂದ್ ಕೋಳೂರು ಸರ. ಏನಿದೆ ಇವನ ಹಿಂದೆಲ್ಲ ಎಲ್ಲ ಇವನ ಮಾಡ್ಸಕ್ಕೆ ಹಚ್ಚ ಸರ, ಮುಂದೆ ಬರಂಗಿಲ್ಲ. ಮಹಮೂದ್ ಕೋಳೂರು ಬರೀ ರಾಜಕೀಯದ ಸರ. 2 ನಂಬರ್ ಚಾವಲ್ ದಂಧೆ ಬಿಸ್ನೆಸ್ ಮಾಡ್ತಾನೆ ಸರ. ಅಲ್ಲಿ ಅಮಾಯಕ ಹುಡುಗರ್ಗೆ ಅಕ್ಕಿ ಹಬ್ಸಾಕ್ ಹೋಗಿದ್ದವ್ರಿಗೆ ತನ್ನ ಕಡೆ ಅಂತಾನೆ ಸರ. ಅವ್ನ ಕಡೆ ಏನಾರ ಅಕ್ಕಿ ಹಬ್ಸಾಕ್ ಹೋಗ್ಲಿಲ್ಲ, ದುಡ್ಯಾಕೆ ಹೋಗ್ಲಿಲ್ಲ, ಮಾಡಲಿಲ್ಲ ಅಂದ್ರೆ ಅವ್ರು ಸಣ್ಣ ಸಣ್ಣ ಹುಡುಗರ ಕಡೆ ಪೊಲೀಸರ ಕಡೆ ಇಡಿಸ್ಕೊಡೋದು ಸರ್. ಅದು ಮಾಡೋದು ಇವಾಗ ಕೆಲಸ ಮಾಡ್ತಾನೆ ಸರ್. ಎಲ್ಲ ಮಾಡೋದು ಮಹಮೂದ್ ಕೋಳೂರು ಸರ್ ಇದು.
ಏನು ಕಾರಣಕ್ಕಾಗಿ?
ಹಂಗೆ ಸರ್, ಹಿಂದೆ ನನ್ನ ಕೂಟ 2 ವರ್ಷದಿಂದ ಜಯದ ಕೂಡ ಜಗಳ ಆಗಿತ್ತು ಸರ್. ನನ್ನ ಕೂಟ 2 ವರ್ಷ ಆ ಕೇಸ್ ಎಲ್ಲ ಬಿಡುಗಡೆನೂ ಆಗಿತ್ತು ಸರ್. ಅದ ಬೆಂಡಿಗಿರಿಯಾಗ ಕಂಪ್ಲೀಟ್ ಆಗಿತ್ತು ಸರ್. ನನ್ನ ಕೂಟ 2 ವರ್ಷದಿಂದ ಜಗಳ ಆಗಿತ್ತು, ಬಿಡುಗಡೆನೂ ಆಗಿತ್ತು ರೀ. ಆ ಜಗಳ ಸಿಟ್ಟಿಗೆ ನಮ್ಮ ಅತ್ತಪಲ್ಲಿ ಅಡ್ಡಾಡ್ತಿದ್ದ ಸರ್. ಆಟೋ ಹೊಡ್ಕೊಂಡು ಅಲ್ಲಿ ಆಟೋ ಸ್ಟ್ಯಾಂಡ್ ಐತೆ ಸರ್ ಬುಡ್ಡು ಪಾನ್ ಶಾಪ್ ಕಡೆ. ಆಟೋ ಹೊಡ್ಕೊಂಡು ದುಡಿತಿದ್ದ ಸರ್. ಆಟೋ ಸ್ಟ್ಯಾಂಡ್ ಕಡೆ ನಂಗೆ ಹೋಗಿ ಹೊಡೆದಾರ ಸರ್ ಇವರು.
ಎದರಿಂದ ಹಲ್ಲೆ ಮಾಡಿದ್ದಾರೆ?
ಚಾಕು ತೊಗೊಂಡು ಸರ್. ನಾಲ್ಕು ಮಂದಿ ಕಡೆ ಚಾಕು ಅದ ಸರ್. ನಮ್ಮ ಕಡೆ ವಿಡಿಯೋ ಐತಿ, ಎಲ್ಲ ಐತಿ ಸರ್. ಬೇಕಾದ್ರೆ.
ಎಷ್ಟು ಮಂದಿ ಇದ್ರು?
ನಾಲ್ಕು ಮಂದಿ ಇದ್ರು ಸರ್. ನನ್ನ ಹೆಸರು ಮೊಹಮ್ಮದ್ ಸಲೀಂ ಬಹದ್ದೂರ್ ಸರ್.